ಡ್ಯಾಡ್, ಮಾಮ್ ಬನ್ನಿ ಬೇಗ, ಟೈಮ್ ಆಗ್ತಾ ಇದೆ. ಅಜ್ಜಿ ತಾತ ಬನ್ನಿ ನೀವು. ಡ್ಯಾಡ್ ಬರಲಿಲ್ವಾ? ಅಜ್ಜಿ ಮತ್ತು ತಾತ ಬರ್ತಾ ಇದ್ದಾರೆ, ಅಲ್ಲಿ ಕೆಳಗಡೆ ಬರ್ತಾ ಇದ್ದಾರೆ. ಮೇಲಿದ್ದರು, ಮೇಲಿನ ರೂಮಲ್ಲಿ. ಅವರು ಮೆಟ್ಲು ಇಳಿಯೋದು ಸ್ವಲ್ಪ ಕಷ್ಟ ಅಲ್ವಾ, ನಿಮ್ಮ ಡ್ಯಾಡಿ ಕರ್ಕೊಂಬರ್ತಾ ಇದ್ದಾರೆ. ನಾನು ಅಲ್ಲಿ ಕೂತ್ಕೋತೀನಿ ಬಾ ಅಂತೇಳು. ಸ್ವಲ್ಪ ಹಿಂದ್ಗಡೆ ತಗೋರಪ್ಪ ಕಾರ್ನ. ಅಮ್ಮ ಇಲ್ಲಿ ಬಾ, ಇಲ್ಲಿ ಹಿಂದ್ಗಡೆ ಕಾರ್ ಹಿಂದೆ ತಗೋತಾ ಇದ್ದಾರೆ ಬಾ. ಹಾಂ ಬಂದೆ ಅಮ್ಮ ಬಂದೆ. ರಮ್ಯ ಬಾ ಬೇಬಿ ನೀನು. ಹಾಂ ಅಜ್ಜಿ ಬಂದೆ, ನೀವು ಹೋಗಿ ಕೂತ್ಕೊಳ್ಳಿ. ತಾತ ಹೋಗಿ ಕೂತ್ಕೊಳ್ಳಿ ನೀವು, ಬಂದೆ.
ಹ್ಞೂ ನಮ್ಮ, ಹ್ಞೂ ಬಾ ಬೇಗ. ಆ, ನಿಮ್ಮಪ್ಪ ಬರ್ತಾ ಇದ್ದಾರೆ ಬಾ.
ಹಾಂ ಹಾಂ ಬಂದೆ ತಾತ. ಅಪ್ಪ ಒಂದು ಮಾತು ಕರೀಲೇ ಇಲ್ಲ ನನಗೆ ಬಾ ಅಂತ. ಮೇ ಬಿ ಕೋಪ ಬಂದಿರಬೇಕು. ಸ್ವಲ್ಪ ದಿನ ಎಷ್ಟು ದಿನ ಮಾಡ್ಕೋತಾರೆ. ಹಲೋ, ಹಾಂ ಹಲೋ ರಾಜ್, ನೀವು ಅಲ್ಲೇ ಶಾಪ್ ಹತ್ರ ಬಂದುಬಿಡ್ತೀರಾ? ನಾವೀಗ ಬಿಡ್ತಾ ಇದ್ದೀವಿ ಮನೆ, ಈಗ ಜಸ್ಟ್ ಬಿಡ್ತೀವಿ. ಇನ್ನು ನನ್ನ ಕಾರಲ್ಲಿ ಕೂತಿಲ್ಲ, ಅವರೆಲ್ಲರೂ ಕೂತಿದ್ದಾರೆ. ಈಗ ಜಸ್ಟ್ ಬಿಡ್ತೀವಿ ನೋಡಿ, ನೀವು ಅಲ್ಲೇ ಶಾಪ್ ಹತ್ರ ಬಂದುಬಿಡಿ, ಓಕೆನಾ?
ಹಾಂ ಓಕೆ ಓಕೆ, ನೀವು ಜಸ್ಟ್ ಬಿಟ್ಟ ತಕ್ಷಣ ನನಗೊಂದು ಮೆಸೇಜ್ ಹಾಕ್ಬಿಡು, ನಾನು ಬಿಟ್ಬಿಡ್ತೀನಿ, ಓಕೆನಾ?
ಓಕೆ ಓಕೆ, ನಾನು ನಾನು ಮನೆ ಬಿಟ್ಟ ತಕ್ಷಣ ನಿಮಗೊಂದು ಮೆಸೇಜ್ ಹಾಕ್ಬಿಡ್ತೀನಿ, ನೀವು ಬಂದುಬಿಡಿ ಅಲ್ಲೇ ಶಾಪ್ಗೆ. ಅದೇ ಶಾಪ್ಗೆ, ಶಾಪ್ ಹೆಸರು ಗೊತ್ತಲ್ವಾ? ಹಾಂ ಅದೇ ಅದೇ, ಹ್ಞೂ ಬಂದುಬಿಡಿ. ಓಕೆ ಬಾಯ್. ರಮ್ಯಾ ಬಾ, ಲೇಟ್ ಆಗ್ತಾ ಇದೆ. ಹಾಂ ಬಂದೆ ಮ್ಯಾಮ್, ಬಂದೆ ಬಂದೆ.
ಮೇಡಮ್ ಬಿಡ್ಲಾ? ಕೂತ್ರ ಎಲ್ಲರೂ?
ಹಾಂ ಕೂತಿದ್ದೀವಪ್ಪ ಎಲ್ಲರೂ. ಸ್ವಲ್ಪ ವಯಸ್ಸಾದವರಿದ್ದಾರೆ, ಸ್ಲೋ ಆಗಿಬಿಡು. ಸ್ವಲ್ಪ ರೋಡ್ ಬ್ರೇಕಲ್ಲಿ ಬಂದು ಬಂದಲ್ಲಿ ನೋಡಿ ಸ್ವಲ್ಪ ನೋಡಿಕೊಂಡು ಓಡಿಸು ಗಾಡಿನ, ಆಯಿತಾ?
ಹ್ಞೂ ಮೇಡಮ್, ನಾನು ನೋಡ್ಕೊಂಡು ಓಡಿಸ್ತೀನಿ ಬಿಡಿ.
ವಾವ್, ಶಾಪ್ ಚೆನ್ನಾಗಿದೆ ಅಲ್ವಾ ಅಮ್ಮ? ಸಾರಿ ಕಲೆಕ್ಷನ್ ತುಂಬ ಇದೆ. ಹಾಂ ಹೌದು ಹೌದು ಚೆನ್ನಾಗಿದೆ. ಮತ್ತೆ ಬೇರೆ ಸೆಕ್ಷನ್ನು ನೋಡೋಣ, ಈಗ ಇಲ್ಲಿ ನೋಡೋಣ ಬಿಡು. ವಾವ್ ಚೆನ್ನಾಗಿದೆ ಅಲ್ವಾ, ಒಂಥರ ಲೈಟ್ ಕಲರು ಚೆನ್ನಾಗಿ ಅನ್ಸುತ್ತೆ ಇದು. ಲೈಟ್ ಕಲರ್ದು ಈಗ ತುಂಬ ಜನ ಹಾಕೋತಾರೆ, ಚೆನ್ನಾಗಿದೆ. ಯಾಕೆ ಅದಿಷ್ಟ ಆಯ್ತಾ ನಿನಗೆ ಡ್ರೆಸ್ಸು ರಮ್ಯಾ? ಹ್ಞೂ ಅಮ್ಮ, ನನಗೆ ಇಷ್ಟ ಆಯಿತು, ತುಂಬಾ ಇಷ್ಟ ಆಯಿತು, ಒಂಥರ ಚೆನ್ನಾಗಿದೆ ಅದು, ತಗೋತೀನಿ. ತಗೋ ತಗೋ, ನಿನ್ಕಿನ್ನ ಹೆಚ್ಚಿಂದ ತಗೋ.
ಎಕ್ಸ್ಕ್ಯೂಸ್ ಮಿ ಮೇಡಮ್, ಸ್ಯಾರಿ ನೋಡೋಕೆ ಬಂದ್ರಾ? ಯಾವ ಥರ ಸ್ಯಾರಿ ಬೇಕು ನಿಮಗೆ? ನಾನು ತೋರಿಸ್ತೀನಿ ಹೇಳಿ.
ಹೌದಪ್ಪ, ಸ್ಯಾರಿ ನೋಡೋಕೆ ಬಂದ್ವಿ. ರೇಷ್ಮೆ ಸೀರೆ ಬೇಕು ನಮಗೆ, ಪ್ಯೂರ್ ಕಾಂಜೀವರಂ ಇದ್ದರೆ ತೋರಿಸಿ. ಆಮೇಲೆ ಮತ್ತೆ ರೇಷ್ಮೆಲಿ ಮತ್ತೆ ಈಗ ಟ್ರೆಂಡಿ ಯಾವುದಿದೆ ಅದನ್ನ ತೋರಿಸಿ, ನಾವು ನೋಡ್ತೀವಿ, ನಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ತಗೋತೀವಿ. ಮತ್ತು ಆ ಡ್ರೆಸ್ ಒಂದು ಪ್ಯಾಕ್ ಮಾಡಿಬಿಡಿ, ನನ್ನ ಮಗಳು ತುಂಬ ಇಷ್ಟಪಟ್ಟಿದ್ದಾಳೆ ಅದನ್ನು.
ಯಾವ ಡ್ರೆಸ್ ಮೇಡಮ್? ಯಾವ ಡ್ರೆಸ್ ಹೇಳಿ?
ಅಲ್ಲಿದೆ ನೋಡಿ, ಆ ಗೊಂಬೆಗೆ ಹಾಕಿದೆಯಲ್ಲ ಆ ಡ್ರೆಸ್, ಆ ಡ್ರೆಸ್ ಪ್ಯಾಕ್ ಮಾಡಿಬಿಡಿ. ಹೋಗುವಾಗ ಪ್ಯಾಕ್ ಮಾಡಿ ಕೊಟ್ಬಿಡಿ ಅದನ್ನು, ಓಕೆನಾ?
ಓ ಈ ಡ್ರೆಸ್ಸಾ? ಆಯ್ತು ಮೇಡಮ್, ಪ್ಯಾಕ್ ಮಾಡ್ತೀನಿ. ನಾನು ಹೇಳ್ತೀನಿ ಅಲ್ಲಿ ನಮ್ಮ ಕ ಇವ್ರಿಗೆ, ಅವ್ರಿಗೆ ಪ್ಯಾಕ್ ಮಾಡ್ತಾರೆ. ಬನ್ನಿ. ನಾನು ಈ ಸೆಕ್ಷನಲ್ಲಿ ನೋಡ್ತೀರಾ, ಬೇರೆ ಸೆಕ್ಷನಲ್ಲಿ ನೋಡ್ತೀರಾ? ನಿಮ್ಗೆ ಎಷ್ಟು ರೇಂಜ್ವರೆಗೂ ಬೇಕು ಮೇಡಮ್ ಸ್ಯಾರಿ? ಅದನ್ನ ಹೇಳಿಬಿಟ್ರೆ ನಾನು ಆ ಸೆಕ್ಷನ್ಗೆ ಹೋಗಿ ತೋರಿಸ್ಬಿಡ್ತೀನಿ. ಸುಮ್ಮನೆ ಅಲ್ಲಿ ಇಲ್ಲಿ ನೋಡೋದು ಬದಲು ನಿಮ್ಗೆ ಯಾವ ರೇಂಜಲ್ಲಿ ಬೇಕು ಅಂತ ಹೇಳಿಬಿಟ್ರೆ ನಾನು ಕರ್ಕೊಂಡು ಹೋಗ್ಬಿಡ್ತೀನಿ.
ನಮ್ಗೆ ಇದೇ ರೇಂಜು ಇದೇ ರೇಂಜು ಅಂತ ಏನಿಲ್ಲಪ್ಪ, ಯಾವ್ದು ಚೆನ್ನಾಗಿದ್ರು ಅದು ಎಷ್ಟೇ ಕಾಸ್ಟ್ಲಿ ಇದ್ದರೂ ಯಾವ್ದು ಚೆನ್ನಾಗಿರುತ್ತೆ ಅದು ನಮ್ಗೆ ಇಷ್ಟ ಬಂದಿದ್ದು ನಾವು ತೊಗೋತೀವಿ. ಬಟ್ ಚೆನ್ನಾಗಿರೋ ಕಡೆನೇ ಕರ್ಕೊಂಡೋಗು. ಇಲ್ಲಿ ನೋಡಿದರೆ ಚೆನ್ನಾಗಿದೆ, ಬಟ್ ಇದಕ್ಕಿಂತ ಚೆನ್ನಾಗಿರೋದಿದ್ದರೆ ಕರ್ಕೊಂಡೋಗು, ಅಲ್ಲಿ ಅದೇ ಸೆಕ್ಷನ್ಗೆ ನಾವು ತಗೋತೀವಿ.
ಹಾಂ ಓಕೆ ಮೇಡಮ್, ಇಲ್ಲಿಯೂ ಚೆನ್ನಾಗಿದೆ, ಬಟ್ ಇದಕ್ಕಿಂತ ಹೈ ಕ್ವಾಲಿಟಿ ಆ ಕಲೆಕ್ಷನಲ್ಲಿದೆ, ಆ ಸೆಕ್ಷನಲ್ಲಿ. ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ.
ಓಕೆ ನಡಿಯಪ್ಪ ಹೋಗೋಣ.
ಹಾಂ ಈ ಸೆಕ್ಷನ್ ಬನ್ನಿ ಮೇಡಮ್, ಬನ್ನಿ. ಇಲ್ಲಿ ಇಷ್ಟ ಆದರೆ ನೀವು ತೊಗೊಳ್ಳಿ, ಮತ್ತೆ ಇಲ್ಲಿ ಬೇಡ ಅಂದರೆ ಬೇರೆ ಸೆಕ್ಷನ್ ಕರ್ಕೊಂಡು ಹೋಗ್ತೀನಿ.
ಹ್ಞೂ ಆಯ್ತಪ್ಪ, ಮೊದಲು ತೋರಿಸು, ನಮ್ಗೆ ಇಷ್ಟ ಆದರೆ ನೋಡೋಣ, ಇಲ್ಲಾಂದರೆ ಬೇರೆ ಸೆಕ್ಷನಲ್ಲಿ ತೋರಿಸುವಂತೆ.
ಹಾಂ ಬನ್ನಿ ಮೇಡಮ್, ಬನ್ನಿ ಬನ್ನಿ ಅಮ್ಮ, ಬನ್ನಿ ಇಲ್ಲಿ ಕೂತ್ಕೊ ಬನ್ನಿ ಇಲ್ಲಿ.
ಇಲ್ಲಪ್ಪ, ಅಲ್ಲಿ ಬ ಜಾಗ ತುಂಬ ಇಕ್ಕಟ್ಟಾಗಿದೆ, ನನಗೊಂದು ಇಲ್ಲೇ ಚೇರ್ ಹಾಕ್ಬಿಡು, ನಾನು ಇಲ್ಲೇ ಕುಂತ್ಕೊಂಡ್ಬಿಡ್ತೀನಿ.
ಒಂದು ನಿಮಿಷ ಇರಿ ಮೇಡಮ್.
ಒಂದು ನಿಮಿಷ ಇರಪ್ಪ, ಇಲ್ಲಿ ವಾಶ್ರೂಮ್ ಇಲ್ಲಪ್ಪ.
ಅಮ್ಮ, ಹಿಂಗೆ ಸ್ಟ್ರೈಟ್ ಹೋಗಿ ಲೆಫ್ಟ್ ಟರ್ನ್ ಆಗಿಬಿಡಿ, ಅಲ್ಲೇ ಇದೆ ವಾಶ್ರೂಮ್, ಹೋಗಿ ಬನ್ನಿ.
ಅಮ್ಮ ಬರಲೇನಮ್ಮ, ಗೊತ್ತಾಗುತ್ತಾ? ಇಲ್ಲ ಇಲ್ಲ ಬೇಡ ಕಣೆ, ನಾನು ಹೋಗಿ ಬರ್ತೀನಿ ಇರು.
ಮೇಡಮ್, ಸ್ಯಾರಿ ತೋರಿಸ್ಬೋದಾ?
ಹಾಂ ಹಾಂ ನೀನು ತೋರ್ಸಪ್ಪ, ನಮ್ಮಮ್ಮ ಬಂದ್ಬಿಡ್ತಾರೆ, ತಗೊಳ್ಳೋ ಇವಳೆ, ತೋರಿಸ್ಬಿಡು ನೀನು.
ಇದು ನೋಡಿ ಮೇಡಮ್, ಇದು ಬ್ಲೂ ಕಲರಲ್ಲಿ ಕಾ ಏನು ಬಾರ್ಡ್ರು ರೆಡ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನಲ್ಲಿ ಬಂದಿದೆ. ತುಂಬ ಚೆನ್ನಾಗಿದೆ ನೋಡಿ, ರಾಯಲ್ ಆಗಿ ಕಾಣಿಸುತ್ತೆ.
ಚೆನ್ನಾಗಿದೆ ನೋಡು ರಮ್ಯಾ, ಅದು ಓಪನ್ ಮಾಡಿ ತೋರ್ಸಪ್ಪ ಸ್ವಲ್ಪ ಅದನ್ನು.
ಹಾಂ ಮೇಡಮ್, ತೋರಿಸ್ತೀನಿ ನೋಡಿ ಮೇಡಮ್. ಈ ಥರ ಬರುತ್ತೆ, ಒಳಗಡೆ ಮ್, ಆ, ಬುಟ್ಟ ಬುಟ್ಟ ಬರುತ್ತೆ, ತುಂಬ ಚೆನ್ನಾಗಿದೆ. ಪಲ್ಲುನೂ ಅಷ್ಟೇ, ಬಾರ್ಡ್ರು ಪಲ್ಲು ತುಂಬ ರಿಚ್ ಆಗಿದೆ. ಸ್ಯಾರಿ ಹಾಕೊಂಡ್ರೆ ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಬೇಕಾದರೆ ನಾನು ಮತ್ತೆ ಬೇರೆ ಬೇರೆ ತೋರಿಸ್ತೀನಿ ನೋಡಿ, ಯಾವ್ದು ಇಷ್ಟ ಆಗುತ್ತೆ ನಿಮಗೆ. ಇದು ಕಾಸ್ಟ್ಲಿ ಮತ್ತು ಪ್ಯೂರ್ ಕಾಂಜೀವರಂ ನೋಡಿ. ನೋಡಿ, ನಾನು ಇದು ತಂತಂದು ಇಡ್ತಾ ಇರ್ತೀನಿ ನೋಡಿ, ನಿಮಗೆ ಯಾವ್ದು ಇಷ್ಟ ಅದನ್ನು ಹೇಳಿ, ನಾನು ಓಪನ್ ಮಾಡಿ ತೋರಿಸ್ತೀನಿ. ಕೂತ್ಕೊಳ್ಳಿ ಅಮ್ಮ, ಕೂತ್ಕೊಳ್ಳಿ.
ಹಾಂ ಅಪ್ಪ, ಕೂತ್ಕೊಂಡಿದ್ದೀನಿ. ರಮ್ಯಾ, ಇದು ಚೆನ್ನಾಗಿದೆ ನೋಡಿ ಸೀರೆ, ಎಷ್ಟು ಚೆನ್ನಾಗಿದೆ ನೋಡು, ಎಷ್ಟು ರಿಚ್ ಆಗಿದೆ ನೋಡು ಅದನ್ನು. ಹಾಂ ಜಿ, ಇದು ನನಗೂ ಇಷ್ಟ ಆಗಿದೆ. ಮತ್ತೆ ಬೇರೆ ಬೇರೆ ತೋರಿಸ್ಲಿ ಇರು, ನೋಡೋಣ ಇನ್ನ ಎಷ್ಟು ನೋಡೋಣ ಯಾವ್ಯಾವ ಅಂತ.
ಇದು ನೋಡಿ ಮೇಡಮ್, ಇದು ಆರೆಂಜ್ ವಿತ್ ಗ್ರೀನ್ ಬಾರ್ಡ್ರ್ ಬರುತ್ತೆ ಆ್ಯಂಡ್ ಗೋಲ್ಡ್, ಅದರಲ್ಲಿ ಗೋಲ್ಡ್ ಮಿಕ್ಸ್ ಇದೆ ಬಾರ್ಡ್ರಲ್ಲಿ ನೋಡಿ. ಇದು ತುಂಬ ರಿಚ್ ಅನಿಸುತ್ತೆ.
ಅಜ್ಜಿ, ಇದು ತುಂಬ ಚೆನ್ನಾಗಿದೆ ಅಲ್ವಾ ನೋಡಮ್ಮ. ಹ್ಞೂ ಕಣೆ, ಇದು ಚೆನ್ನಾಗಿದೆ. ಆ, ತೋರ್ಸಪ್ಪ ನೀನು, ನಮಗೆ ಯಾವ್ಯಾವ ಸೆಲೆಕ್ಟ್ ಆಗುತ್ತೆ ಅದನ್ನ ಸೈಡಿಗೆ ಇಟ್ಟಿರ್ತೀವಿ, ನೀನು ತೋರಿಸು. ಮತ್ತೆ ಬೇರೆ ಬೇರೆ ಯಾವುದಿದೆ ಎಲ್ಲ ತೋರಿಸ್ಬಿಡು, ಟ್ರೆಂಡಿ ಆಗಿರೋದು ಎಲ್ಲನೂ ಮತ್ತೆ ನಮಗೆ ಬೇಕಾಗಿದೆ ಹೇಳ್ತೀವಿ.
ಆಯಿತು ಮೇಡಮ್, ತೋರಿಸ್ತೀನಿ ನೋಡಿ ಮೇಡಮ್. ಇದೆಲ್ಲ ಸಾರಿ ಇದೆ, ಆ, ಎಲ್ಲನೂ ಟ್ರೆಂಡಿ ಆಗಿರೋದು, ರಿಚ್ ಆಗಿರೋದನ್ನೇ ತೆಗ್ದಿದ್ದೀನಿ ನೋಡಿ, ಇನ್ನೇನು ಯಾವುದಂತ.
ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಣೆ. ಯಾವ್ದು ತಗೊಳ್ಳಿ ಯಾವ್ದು ಬಿಡಲಿ ಅನ್ನಿಸ್ತಾ ಇದೆ ನೋಡ್ರಮ್ಮೆ ಯಾವುದಂತ. ನಮಗೆಲ್ಲರಿಗೂ ಮನೆಯವ್ರಿಗೆ, ಮದುಮಗಳಿಗೆ ಎಲ್ರಿಗೂ ಒಟ್ಟಿಗೆ ತೊಗೊಂಬಿಡೋಣ ಸಿಂಧು, ಏನಂತೀಯ? ತುಂಬ ಚೆನ್ನಾಗಿದೆ ಕಣೆ ಸೀರೆ. ಯಾರ್ಯಾರಿಗೆ ಏನೇನು ಬೇಕು, ಇವಳಿಗೆ ಎಷ್ಟು ಬೇಕು, ನಿನಗೆ ಎಷ್ಟು, ನಾನು ಎಷ್ಟು, ತೊಗೊಂಬಿಡೋಣ ಇವಾಗಲೇ, ಹೌದಲ್ವಾ? ಹಾಂ ಹಾಂ ಅಮ್ಮ, ತೊಗೊಂಬಿಡೋಣ, ತುಂಬ ಚೆನ್ನಾಗಿದೆ ಸೀರೆ ಮಾತ್ರ.
ಹೌದು ಮೇಡಮ್, ನಮ್ಮಲ್ಲಿ ತುಂಬ ಕಲೆಕ್ಷನ್ ಇದೆ. ಈಗ ಬಂದಿರೋದು ಇದು ಹೊಸದಾಗಿ, ನಿಮಗೆ ತೋರಿಸ್ತಾ ಇರೋದು ನಾನು. ಇನ್ನೊಂದು ಸ್ವಲ್ಪ ತೋರಿಸ್ತೀನಿ ನಿಮಗೆ, ನೋಡಿ ಯಾವ್ದು ಬೇಕು. ನೋಡಿ ಮೇಡಮ್, ಇದು ತುಂಬ ಚೆನ್ನಾಗಿದೆ. ಧಾರೆ ಇಲ್ಲ ಮುಹೂರ್ತಕ್ಕೆ ತುಂಬ ಚೆನ್ನಾಗಿ ಇರುತ್ತೆ ಇದು. ಮದುಮಗಳು ಇದನ್ನು ಆಲ್ಮೋಸ್ಟ್ ಆಲ್ ಇದೇ ಥರನೇ ವೇರ್ ಮಾಡ್ತಾರೆ ಮದುವೆಯಲ್ಲಿ, ಧಾರೆ ಧಾರೆಯಲ್ಲಿ. ನೋಡಿ, ಇದು ಚೆನ್ನಾಗಿದೆ.
ಹೌದಮ್ಮ, ನನಗೆ ಈ ಕಾಂಬಿನೇಷನಲ್ಲಿ ಒಂದು ಬೇಕಾಗಿತ್ತು. ನಾನು ಅದು ರೆಡ್ ಬಾರ್ಡ್ರ್ ಇಲ್ಲ ತಗೊಳ್ಳ, ಇಲ್ಲ ಬ್ಲೂ ಬಾರ್ಡ್ರ್ ತಗೊಳಮ್ಮ, ನನಗೆ ಎರಡು ತುಂಬ ಇಷ್ಟ ಆಗಿದೆ. ಯಾವ್ದು ತಗೊಳ್ಳಿ? ರೆಡ್ ಬಾರ್ಡ್ರ್ ಇರೋದೇ ತಗೊಳ್ಳಿ, ಚೆನ್ನಾಗಿ ಅನಿಸುತ್ತೆ. ನೀನು ಡಿಸೈನ್ ಹಾಕ್ಸಿದ್ರು ರಿಚಾಗಿ ಅನಿಸುತ್ತೆ, ಅದಕ್ಕೆ ಅದನ್ನೇ ತೊಗೊಂಬಿಡು.
ಹಾಂ, ಇದನ್ನೊಂದು ತೆಗೆದಿಡ್ಲಾ ಮೇಡಮ್ ಸೈಡು?
ಬಿಡಪ್ಪ, ನಮಗೆ ಯಾಕಂದರೆ ಎಲ್ಲ ಸೀರೆನೂ ಇಷ್ಟ ಆಗ್ತಾ ಇದೆ, ನೋಡೋಣ ತೊಗೊಂಡ್ರೆ ಎಲ್ಲ ತೊಗೊಂಡ್ಬಿಡ್ತೀವಿ. ಅದಕ್ಕೆ ಆ, ಕೆಲವೊಂದಷ್ಟೇ ಇದು ಮಾಡ್ತೀವಿ, ನೋಡೋಣ, ಇರಲಿ ಅಲ್ಲಿ.
ಆಯಿತು ಮೇಡಮ್.
ಈ ಬ್ಲೂ ಬಾರ್ಡ್ರ್ ಇದೆಯಲ್ಲಪ್ಪ, ಸೇಮ್ ಇದೆ ಬ್ಲೂ, ಆಮೇಲೆ ಏನೋ ನೀಲಿ ಕಲರು, ಇದು ಚಾಕ್ಲೇಟ್ ಕಲರು, ಅದು ಸೇಮ್ ಇದೆ. ಇದೊಂದು ನೀಲಿ ಕಲರ್ ಇರೋದು ತೆಗೆದ್ಬಿಡು, ಉಳಿದಿದ್ದೆಲ್ಲ ತೊಗೋತೀವಿ. ಇದನ್ನ ಸೈಡ್ ತರಿಸಿ ಆಮೇಲೆ ಉಳಿದಿದ್ದು ತೋರಿಸು, ಅಂದರೆ ನಮಗೂ ನೋಡೋಕ್ಕೆ ಅನುಕೂಲ ಆಗುತ್ತೆ. ಎಲ್ಲ ಒಮ್ಮೆ ಹಾಕ್ಬಿಟ್ರೆ ಗುಡ್ಡೆ ಗೊತ್ತಾಗಲ್ಲ.
ಹಾಂ ಅಮ್ಮ, ಹಾಂ ಅಮ್ಮ, ತೋರಿಸ್ತೀನಿ ನೋಡಿ ಮೇಡಮ್. ಇಷ್ಟೆಲ್ಲ ಕಲೆಕ್ಷನ್ ಇದೆ. ಮತ್ತೆ ನಿಮ್ಗೆ ಬೇರೆ ಬೇಕಾದರೆ ಹೇಳಿ, ನಾವು ತೋರಿಸ್ತೀವಿ. ನೋಡಿ, ಇದು ಗೋಲ್ಡ್ ವಿತ್ ಜರಿ ವರ್ಕ್ ಇದೆ. ಆ, ಇದು ಮುಹೂರ್ತಕ್ಕೂ, ಆ, ಮುಹೂರ್ತ ಇಲ್ಲ ಧಾರೆ ಎರಡಕ್ಕೂ ಇದು ಯೂಸ್ ಮಾಡ್ತಾರೆ. ನಿಮಗೆ ಬಿಟ್ಟಿದ್ದು ಯಾವುದ್ರಲ್ಲಿ ಯೂಸ್ ಮಾಡ್ತೀನಿ. ಆಮೇಲೆ ಇದು ಇಲ್ಲಿ ನೋಡಿ, ಇದು ಮ್, ಆ, ಮೈಸೂರು ಸಿಲ್ಕ್ ಇದೆ. ಬೇಕಾದರೆ ಯಾರಿಗಾದ್ರೂ ಗಿಫ್ಟ್ ಕೊಡೋಕ್ಕೂ ಚೆನ್ನಾಗಿರುತ್ತೆ, ಇಲ್ಲ ನೀವೇ ವೇರ್ ಮಾಡ್ತೀನಿ ಅಂದರೂ ತುಂಬ ಚೆನ್ನಾಗಿರುತ್ತೆ. ಈಗ ಅದಂತೂ ಟ್ರೆಂಡಿಯಲ್ಲಿದೆ. ಮತ್ತು ನೋಡಿ, ಇಲ್ಲಿ ಬಾಕ್ಸಲ್ಲಿದೆ, ಬೇಕಾದಷ್ಟು ಸೀರೆ ಇದೆ. ಅದು ನೋಡಿ, ಚಾಕ್ಲೇಟ್ ಇದೆ, ಪಿಂಕ್ ಇದೆ, ಆ್ಯಂಡ್ ರೆಡ್ ಇದೆ, ಯೆಲ್ಲೋ, ವ್ಯಾಲೆಂಡ್ರ್ ಸಾರಿ ಬ್ಲೂ ಕಲರ್ ಇದೆ, ಲೈಟು ಗ್ರೀನ್ ಇದೆ, ಡಾರ್ಕ್ ಗ್ರೀನ್ ಇದೆ. ನೋಡಿ ಯಾವುದು ನಿಮ್ಗೆ ಇಷ್ಟ ನೋಡಿ. ಆಮೇಲೆ ಇದು ಸೀರೆಯಲ್ಲಿ ಎರಡು ಕಾಂಬಿನೇಷನ್ ಇದೆ, ಲೈಟ್ ಪಿಂಕು ಆ್ಯಂಡ್ ರೆಡ್. ಇದಿಲ್ಲಿ ಎರಡು ಇದೆಯಲ್ಲ ಅದು ಆ, ನೋಡಿ ನಿಮ್ಗೆ ಯಾವುದಿದು ಅನಿಸುತ್ತೆ.
ಅಮ್ಮ ಎಲ್ಲ ಸೀರೆನೂ ತುಂಬ ಚೆನ್ನಾಗಿದೆ ಅಮ್ಮ. ಅದು ಒಂದು ಬ್ಲೂ ಬಾರ್ಡ್ರದ್ದು ಬಿಟ್ಟು ಎಲ್ಲ ಪ್ಯಾಕ್ ಮಾಡಿಬಿಡಿ. ಆಮೇಲೆ ಹಾಂ ಅಪ್ಪ ಎಲ್ಲ ಪ್ಯಾಕ್ ಮಾಡಿಬಿಡು. ಇಲ್ಲಿ ಸೈಡ್ಗೆ ಇಟ್ಟಿದೆಯಲ್ಲ ಅದು ಆ, ಕೊ- ಬೇರೆ ರಿಲೇಟಿವ್ಸ್ ಗಿಫ್ಟ್ ಕೊಡೋಕೆ ಚೆನ್ನಾಗಿದೆ. ಇದೊಂದು ಇರಂಗಿರಲಿ, ಯಾಕಂದರೆ ಮದುವೆ ಮನೆ ಅಲ್ವಾ, ಎಷ್ಟಿದ್ರೂ ಸಾಕಂಗಲ್ಲ, ಅದಕ್ಕೆ ಇರಲಿ. ಇದನ್ನ ಪ್ಯಾಕ್ ಮಾಡಿಬಿಡಿ. ಮತ್ತೆ ಆ ಸೆಕ್ಷನ್ ನೋಡೋಣ, ಮತ್ತೆ ಬೇರೆ ಬೇರೆ ಯಾವುದಿದೆ ತೋರಿಸಿ ನಡೀರಿ.
ಹಾಂ ಹಾಂ ಆಯಿತು ಮೇಡಮ್. ಸರಿ, ಓಕೆ ಮೇಡಮ್. ಆ ಸೆಕ್ಷನಲ್ಲಿ ಲೆಹೆಂಗಾ ಅಂತ ಅಂದ್ರಲ್ಲ, ಲೆಹೆಂಗಾ ಅಲ್ಲಿದೆ. ಮತ್ತು ಮದ್ ಮದುಮಗನಿಗೂ ಅಲ್ಲೇ ಏನು ಕುರ್ತಿ ಇದೆ, ಬ್ಲೇಸರ್ಸ್ ಇದೆ, ಎಲ್ಲ ಇದೆ, ನೋಡಿ ಬನ್ನಿ. ಬೇಕಾದರೆ ಇನ್ನೂ ಸ್ವಲ್ಪ ಎಲ್ಡರ್ಸ್ ಇದ್ದವ್ರಿಗೂ ಆ ಕಡೆ ಬ್ಲೇಸರು ಎಲ್ಲ ಇದೆ. ನೀವು ನೋಡ್ತಿದ್ರೆ ನೋಡಿ ಮೇಡಮ್.
ಅಜ್ಜಿ ಬನ್ನಿ ಅಜ್ಜಿ, ಹಾಗೆ ನೋಡೋಣ ನನ್ನ ಲೆಹೆಂಗಾ ಅವ್ರಿಗೆ ರಾಜ್ ಅವ್ರಿಗೆ ಬ್ಲೆಜರು ಕುರ್ತಿ ನೋಡಿರಂತೆ ಬನ್ನಿ. ಅಮ್ಮ ಬಾ ನೀನು. ಅಮ್ಮ ನೀವಿಬ್ಬರು ಹೋಗಿ ಬನ್ನಿ, ನಾನು ಆಮೇಲೆ ಕಾರಲ್ಲಿ ಬಂದೇ ಬರ್ತಾನಲ್ಲ ಅವಾಗ ಮಾತಾಡ್ತೀನಿ. ನೀವಿಬ್ಬರು ಹೋಗಿ, ನಾನು ನಿಮ್ಮಮ್ಮ ನಿಮ್ಮ ತಾತ ನಿಮ್ಮಪ್ಪ ಅಲ್ಲಿ ನಾವು ನೋಡ್ತಿರ್ತೀವಿ, ಅವ್ರೇನು ಬಟ್ಟೆ ತೋತಾರೆ ಅದು ನೋಡ್ತಿರ್ತೀವಿ, ನೀವು ಹೋಗಿ ಬನ್ನಿ. ಹ್ಞೂ ರಮ್ಯಾ, ನೀವು ಹೋಗಿ ಬನ್ನಿ, ನಾನು ನಿಮ್ಮ ಅಜ್ಜಿ ಆ ತಾತ ನಿಮ್ಮಪ್ಪ ಆ ಸೈಡ್ ನೋಡ್ತಿರ್ತೀವಿ, ನಿಮ್ಮ ಡ್ಯಾಡ್. ಓಕೆನಾ? ಓಕೆ ಅಮ್ಮ, ನಾವು ನೋಡ್ತಿರ್ತೀವಿ, ನೀವು ತೊಗೊಂಡು ಬನ್ನಿ. ನಿಮ್ದು ಮುಗೀತು ಅಂದರೆ ಬೇಗ ನಂಗೆ ಕಾಲ್ ಮಾಡಿ, ನಾವು ಬರ್ತೀವಿ. ಹ್ಞೂ ಆಯ್ತು ಆಯಿತು, ಹೋಗು ನೀನು. ಬಾ ಅಮ್ಮ, ನಾವು ಅಲ್ಲಿ ಹೋಗೋಣ, ಅವ್ರು ಏನು ಮಾಡ್ತಾಯಿದಾರೆ ನೋಡೋಣ. ನಿಮ್ಮ ಅಳಿಯ ಮತ್ತು ಅಪ್ಪ ಏನು ಮಾಡ್ತಾಯಿದಾರೆ ನೋಡೋಣ. ಬಾ ಬಾ ಹೋಗೋಣ.
ರಮ್ಯಾ, ಇದು ರೆಡ್ ಚೆನ್ನಾಗಿದೆ ನೋಡು, ರೆಡ್ ಚೆನ್ನಾಗಿದೆ ಮತ್ತು ಲೈಟ್ ಕಲರ್ದು ಚೆನ್ನಾಗಿದೆ. ಆ, ಎರಡೂ ಚೆನ್ನಾಗಿ ಅನಿಸುತ್ತೆ ನಿನಗೆ. ನೋಡಿ ಯಾವ್ದು ಬೇಕು ನಿನಗೆ.
ಹೌದು, ರೆಡ್ಡು ಚೆನ್ನಾಗಿದೆ ಮತ್ತು ಲೈಟ್ ಕಲರ್ ಒಂಥರ ಕ್ರೀಮ್ ಕಲರ್ ಇದೆ ಅಲ್ಲ ನೋಡಿ ರಾಜ್, ಅದನ್ನು ಚೆನ್ನಾಗಿದೆ. ಎರಡರಲ್ಲಿ ಯಾವುದಾದ್ರೂ ಸೆಲೆಕ್ಟ್ ಮಾಡಿ. ನೀವು ಸೆಲೆಕ್ಟ್ ಮಾಡಿ, ಇಲ್ಲ ಅಮ್ಮನಿಗೂ ಕೇಳ್ತೀನಿ.
ಇಲ್ಲ ಇಲ್ಲ, ನನಗೆ ಗೊತ್ತಾಗಲ್ಲ, ನೀನು ಅಮ್ಮನ್ನೇ ಕೇಳು ಆಯಿತಾ. ನನ್ನ ಬ್ಲೆಜರು ಇದು ನೋಡೋಣ ಬಾ. ಆ, ಈಗ ನಿಂದು ಇದು ಡಿಸೈಡ್ ಆಯ್ತಲ್ಲ ಅದಕ್ಕೆ.
ಹ್ಞೂ ಬನ್ನಿ ಹೋಗೋಣ. ವಾವ್, ಎಷ್ಟು ಚೆನ್ನಾಗಿದೆ ಇಲ್ಲೆಲ್ಲ ಕಲೆಕ್ಷನ್. ರಾಜ್ ರಾಜ್ ಇಲ್ಲಿ ಬನ್ನಿ, ನೋಡಿ ಬನ್ನಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ಕಲೆಕ್ಷನ್ ಎಲ್ಲ.
ಹಾಂ ಹಾಂ ಬಂದೇ ಇರು ರಮ್ಯಾ, ಇಲ್ಲಿ ಬ್ಲೆಜರ್ ನೋಡ್ತಾ ಇದ್ದೆ, ಬಂದೇ ಇರು. ಇಲ್ಲಿ ಸೆಲೆಕ್ಟ್ ಆಗಿದೆ ಒಂದು ಬ್ಲೆಜರು ಚೆನ್ನಾಗಿದೆ. ಬ್ಲೆಜರು ತೊಗೋತೀನಿ, ಕುರ್ತಿ ಎರಡು ತೊಗೋತೀನಿ. ಒಂದೊಂದು ಎಂಗೇಜ್ಮೆಂಟ್ಗೊಂದು ಮದುವೆಗೊಂದು ಬರುತ್ತೆ ಅದಕ್ಕೆ.
ಹಾಂ ಹಾಂ ನೋಡಿ ಸೆಲೆಕ್ಟ್ ಆದರೆ ಅಲ್ಲೇ ಇಡಿ. ಈಗ ಇದನ್ನ ನೋಡಿ ಬನ್ನಿ. ನೋಡಿ ರಾಜ್, ಎಷ್ಟು ಕಲೆಕ್ಷನ್ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಯಾವ ಸೆಲೆಕ್ಟ್ ಆಗುತ್ತೆ.
ಹಾಂ ಚೆನ್ನಾಗಿದೆ. ನನಗೆ ಲೈಟ್ ಕಲರ್ ಇಷ್ಟ ಆಗ್ತಿದೆ, ನಿನಗೆ ಯಾವ್ದು ಇಷ್ಟ ಹೇಳು.
ಆ ಕಡೆ ನೋಡೋಗಿ, ತುಂಬ ಚೆನ್ನಾಗಿದೆ.
ಹ್ಞೂ ಈ ಸೈಡ್ ತುಂಬ ಚೆನ್ನಾಗಿದೆ ನೋಡು. ಅದ್ರ ಮ್ಯಾಚಿಂಗ್ ಎಲ್ಲ ಆ, ಪೇಟಾನೂ ಇದೆ ಮೇಲೆ, ಡ್ರೆಸ್ ತಕ್ಕಂಗೆ ಟೋ ಪೇಟಾನೂ ಇಟ್ಬಿಟ್ಟಿದ್ದಾರೆ, ಚೆನ್ನಾಗಿದೆ. ಮತ್ತು ಇಲ್ಲಿ ನೋಡು, ಇಲ್ಲಿ ಸ್ಲೀಪರು ಇದೆ ಇಲ್ಲಿ ಕೆಳಗಡೆ, ನೀನು ಕಾಣಿಸ್ತಾ ಇಲ್ಲ ಅನಿಸುತ್ತೆ, ಈ ಸೈಡ್ ಇಟ್ಟಿದ್ದಾರೆ, ಚೆನ್ನಾಗಿದೆ. ಆ, ಅದ್ರ ಮ್ಯಾಚ್ ಮ್ಯಾಚ್ ಎಲ್ಲ ಸೆಟ್ಟೇ ಸಿಗ್ತಾ ಇದೆ ನೋಡು. ಆ, ಇಲ್ಲೇ ಒಂದು ಸೆಲೆಕ್ಟ್ ಮಾಡಿಬಿಡೋಣ. ನಾನು ಲೈಟ್ ಕಲರ್ ಇಲ್ಲ ರೆಡ್ ತೊಗೊಂಬಿಡ್ತೀನಿ, ನಡೀತೆ, ಇಬ್ರಿಗೂ ಮ್ಯಾಚ್ ಆಗುತ್ತಲ್ವ.
ಹ್ಞೂ ಹೌದು ನೋಡಿ, ಪೇಟಾನು ಇಟ್ಟಿದ್ದಾರೆ, ಮ್ಯಾಚಿಂಗ್ ಏನು ಅದ್ರದ್ದು ಚಪ್ಪಲಿನೂ ಇಟ್ಟಿದ್ದಾರೆ, ಚೆನ್ನಾಗಿದೆ, ತೊಂಬಿಡಿ. ಆ ಬ್ಲೇಜರ್ ಸೆಲೆಕ್ಟ್ ಮಾಡಿದ್ರಲ್ವಾ?
ಹಾಂ ಸೆಲೆಕ್ಟ್ ಆಗಿದೆ, ಆಲ್ರೆಡಿ ಸೆಲೆಕ್ಟ್ ಆಗಿದೆ. ಅಲ್ಲಿ ನಿಮ್ಮ ತಾತ ಆ, ಅಪ್ಪ ಅವರು ಸೆಲೆಕ್ಟ್ ಮಾಡಿಕೊಂಡು ಹೋಗ್ತಾಯಿದ್ರು. ಈಗೇನು ಅಲ್ಲೇ ಇದ್ದಾರಾ ಹೋಗಿದ್ದಾರಾ ನೋಡಬೇಕು. ನಡಿ ಹೋಗೋಣ.
ಸೆಲೆಕ್ಟ್ ಆಯಿತಾ? ಹಾಂ, ಅಲ್ಲಿ ರೆಡ್ಡು ಇಲ್ಲ ಕ್ರೀಮ್ ಕಲರಲ್ಲಿ, ಎರಡರಲ್ಲಿ ಒಂದು ತೊಗೊಂಬಿಡಿ.
ಹಾಂ ಹಾಂ ಸೆಲೆಕ್ಟ್ ಆಗಿದೆ. ನಾವೇ ನಿಮ್ಮ ಥರನಾ ಹುಡುಗಿರ್ ಥರ ಇಪ್ಪತ್ತು ಗಂಟೆ, ಒಂದೆರಡು ಗಂಟೆ, ಮೂರು ಗಂಟೆ ಒಂದನ್ನೇ ಸೆಲೆಕ್ಟ್ ಮಾಡ್ಕೊಂಡು ಕೂಡೋಕ್ಕೆ? ಸೆಲೆಕ್ಟ್ ಆಗಿದೆ ನಡಿ.
ಹ್ಞೂ ಬನ್ನಿ ಹೋಗೋಣ.
ಮಾವ, ಸೆಲೆಕ್ಷನ್ ಆಯಿತಾ ನಿಮ್ಮದು? ಹೂನಪ್ಪ ರಾಜ್, ಆಗಿದೆ ನಮ್ಮದು. ನೀ ಸೆಲೆಕ್ಟ್ ಮಾಡ್ಕೊಂಡ್ಯಾ? ಯಾವುದು ಸೂಟು ಇಲ್ಲ ಏನು ಕುರ್ತಿ ತೊಗೊಂಡ್ಯಾ? ನಾನು ಕುರ್ತಿ ಬ್ಲೆಜರ್ ಎರಡೂ ತೊಗೊಂಡಿದ್ದೀನಿ ಮಾವ. ಅಂದರೆ ರಿಸೆಪ್ಷನ್ಗೆ, ಎಂಗೇಜ್ಮೆಂಟ್ಗೆ ಅಂತ ತೊಗೊಂಡಿದ್ದೀನಿ ನಾನು. ಓ ಹೌದಾ, ಒಳ್ಳೇದಾಯ್ತು ಒಳ್ಳೇದಾಯ್ತು. ಮಾವ, ಈ ಇವನೇ ರಾಜ್ ಅಂತ, ರಮ್ಯನ್ ಮದುವೆ ಆಗೋ ಹುಡುಗ. ನಮಸ್ಕಾರ ತಾತ, ಚೆನ್ನಾಗಿದ್ದೀರಾ?
ಹಾ ಹಾ ಹೌದಾ, ಅಡ್ಡಿ ಇಲ್ಲ ಅಡ್ಡಿ ಇಲ್ಲ, ಚೆನ್ನಾಗಿದ್ದೀನಪ್ಪ, ನೀ ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀನಿ ತಾತ ನಾನು. ಅಜ್ಜಿ ಅಜ್ಜಿಯವ್ರು ಚೆನ್ನಾಗಿದ್ದಾರಾ? ಬಂದಿಲ್ವಾ ಅವರು?
ಬಂದಿದ್ದಾರಪ್ಪ, ಇಲ್ಲೇ ಇದ್ದಾರೆ. ರಮ್ಯಾ, ರಮ್ಯಾ ಎಲ್ಲಿ? ರ- ರಮ್ಯಾ ರಮ್ಯಾ ಕರ್ಕೊಂಬಮ್ಮ ನಿಮ್ಮ ಅಜ್ಜಿ ಆ, ಅಮ್ಮನ. ಏನ್ ಮಾಡ್ತಿದ್ದಾರೆ ಅವರು? ಇನ್ನೂ ಆಗಿಲ್ವಾ?
ಹಾಂ ಹಾಂ ಬಂದೆ ತಾತ, ಆಗಿದೆ ಆಗಿದೆ, ಬಂದ್ವಿ.
ಬಂದ್ರಾ? ಎಲ್ಲಿ ಹೋಗಿದ್ರಿ?
ನಮ್ದೆಲ್ಲ ಮುಗ್ದಿತ್ತು, ಅಲ್ಲೇ ಕೂತಿದ್ವಿ. ಮತ್ತೇನು ಮಾಡೋಣ ಈ ಕಡೆ ಬಂದು, ಅದಕ್ಕೆ ಅಲ್ಲೇ ಕೂತಿದ್ವಿ. ನನ್ನ ಕಾಲು ಕಾಲು ಹಿಡಿತಾ ಇದ್ದೆ ನಂದು, ಆ, ನೋಯ್ತಾ ಇದೆ, ಅದಕ್ಕೆ ಕೂತ್ಬಿಟ್ಟೆ ನಾನು. ಎಲ್ಲಿ ಅಷ್ಟೊಂದು ಸ್ಟೆಪ್ಪು ಅದು ಇದು ಏರಕ್ಕೂ ಇಳಿಯೋಕ್ಕಾಗುತ್ತೆ ಹೇಳಿ. ಅಮ್ಮ, ರಮ್ಯನ್ ಮದುವೆ ಆಗೋ ಹುಡುಗ ರಾಜ್ ಅಂತ ಇಲ್ಲಿದಾರೆ ನೋಡು. ಹಾಂ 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 ಚೆನ್ನಾಗಿದ್ಯಾಪ್ಪ, ಹೆಂಗಿದ್ಯಾ?
ಚೆನ್ನಾಗಿದ್ದೀನಿ ಅಜ್ಜಿ, ನೀವು ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಪ್ಪ, ಚೆನ್ನಾಗಿದ್ದೀವಿ ನಾವು. ಆ, ಏನು ಬ್ಲೆಜರು ಮತ್ತು ಏನೋ ಕುರ್ತಿ ಅಂತ ಏನೋ ಏನ ತೊಗೊಂಡ್ರಾ? ನೀವು ತೊಗೊಂಡ್ರಾ ಅಳೇಂದ್ರೆ ರೀ ನೀವು?
ಹಾಂ ಹಾಂ ನಾವು ಎಲ್ಲ ತಗೊಂಡ್ವಿ. ನಡೀರಿ ಹೋಗೋಣ. ಇನ್ನ ಇನ್ನೇನು ಬಾಕಿ ಇಲ್ಲ ಅಲ್ಲ? ಬಿಲ್ ಹಾಕ್ಸ್ಬಿಡೋಣ ಅಲ್ಲ? ಆ, ಎಲ್ಲ ಪ್ಯಾಕ್ ಮಾಡಲ್ಲಿ ಇಟ್ಟಿದ್ದಾರೆ ತಂದು ಕೌಂಟ್ರಲ್ಲಿ. ಮತ್ತೆ ಏನಾದರೂ ಮರ್ತಿದ್ರೆ ಏನು ಎತ್ತ ಅಂತ ನೋಡ್ಕೊಳ್ಳಿ ಹೀಗೆ.
ಏನಿಲ್ಲಪ್ಪ, ಎಲ್ಲ ತೊಗೊಂಡಿದ್ದೀವಿ. ಹಂಗೂ ಹಿಂಗೂ ಏನೋ ಮರೆತ್ರೆ ಮತ್ತೆ ಬರೋಣ. ಇದೇನು ಮಾರ್ಕೆಟ್ ಏನು ದೂರ ಇಲ್ಲ, ಶಾಪು ದೂರ ಇಲ್ಲ, ಬರೋಣ ತಗೊಳ್ಳಿ, ನಡೀತೆ. ಈಗ ಬಿಲ್ ಹಾಕಿಸ್ಬಿಡಿ.
ಆಯ್ತು ಹಂಗಾದ್ರೆ ನಡೀರಿ ಹೋಗೋಣ.
ಏನು ಮಾವ, ಹುಡುಗ ಹೆಂಗೆ ಅನ್ಸ್ದ?
ಹುಡುಗ ಅಡ್ಡಿ ಇಲ್ಲ, ಚೆನ್ನಾಗಿದ್ದಾನೆ. ಆದರೆ ಅವರು ಆಸ್ತಿ ಗೀಸ್ತಿಯಲ್ಲಿ ನಮ್ಮಷ್ಟು ಆಗಲ್ವಲ್ಲಪ್ಪ, ಅದೇ ಒಂದು ಬೇಜಾರು. ಮತ್ತೇನು ಮಾಡೋದು, ಮೊಮ್ಮಗಳು ಇಷ್ಟಪಟ್ಟಿದ್ದಾಳೆ, ಅವಳ ಖುಷಿನೇ ನಮ್ಮ ಖುಷಿ ಅಂತ ಹೋಗೋದು. ಇರ್ಲಿ ನಡಿ, ಏನು ಮಾಡೋಕ್ಕಾಗಲ್ಲ.
ಹ್ಞೂ ಮಾವ, ಅದೊಂದೇ ಬೇಜಾರು, ಏನು ಮಾಡೋಕ್ಕಾಗಲ್ಲ. ಬನ್ನಿ ಹೋಗೋಣ, ಕಾಯ್ತಿರ್ತಾರೆ ಅಲ್ಲಿ ಕೆಳಗಡೆ ಎಲ್ಲರು.